ನಮಸ್ಕಾರ ಸ್ವಾಮಿ ಎಲ್ರಿಗೂ. ಅಟ್ಟಕ್ಕೆ ಏಣಿ ಆಸೆ, ಬೆಟ್ಟಕ್ಕೆ ಬಿದಿರು ಆಸೆ ಅಂತಾರಲ್ಲ, ಹಂಗ ನೋಡಿ ಸ್ವಾಮಿ, ಈ ಬಿದಿರಿನಿಂದ ನಮ್ಮ ವೈಕೆಮೂಲೆ ಗ್ರಾಮದಲ್ಲಿ ಏನು ಏಣಿ ತಯಾರಕರು ಮಾಡ್ತಕ್ಕಂಥ ಕೆಲಸ ಇದು. ಅಣ್ಣವ್ರು ಮಾಡ್ತಕ್ಕಂಥದ್ದು. ಇಡೀ ಗ್ರಾಮದಲ್ಲಿ ತುಂಬ ಜನ ಐತೆ ಏಣಿ ಮಾಡ್ತಕ್ಕಂಥ ಕೆಲಸ. ಪ್ರತಿಯೊಂದು ಮನೇಲೂ ಸಹ ನಮ್ಮ ಚಾಮರಾಜನಗರ ಜಿಲ್ಲೆಯ ಪ್ರತಿಯೊಂದು ಹಳ್ಳಿಗಾಡಿನ ಮನೆಗಳಲ್ಲಿ ಏಣಿ ಇದ್ದೇ ಇರ್ತದೆ. ಸಾಮಾನ್ಯ ಜನರುಗಳ ಮನೇಲಿ ಏಣಿ ಇದ್ದೇ ಇರ್ತದೆ. ನಮ್ಮ ಜಿಲ್ಲೆಯಲ್ಲಿ ಏಣಿಗಳು ತಯಾರು ಮಾಡ್ತಕ್ಕಂಥ ಏಕೈಕ ಸ್ಥಳ ಅಂತಂದ್ರೆ ನಮ್ಮ ವೈಕೆಮೂಲೆ ಗ್ರಾಮ. ಉಪ್ಪಾರ ಸಮುದಾಯದ ಜನಾಂಗದವರು ಇಲ್ಲಿ ಏನು ನಮ್ಮ ಇಡೀ ಜಿಲ್ಲೆಗೆ ಏಣಿಗಳನ್ನ ತಯಾರು ಮಾಡಿ ಮನೆ ಮನೆಗೂ ಏನೋ ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವ್ರೆ. ಸರ್ಕಾರ ಇದನ್ನು ಗಮನಿಸ್ಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ ಗುಡಿ ಕೈಗಾರಿಕೆ ಹೆಸರಲ್ಲಿ ತುಂಬ ಜನ ಲೋನ್ಗಳು ಮಾಡ್ಕೊಂಡಮ್ಮ ಏನೇನೋ ಬೇರೆ ಬೇರೆ ಥರ ಅಕ್ರಮ ಚಟುವಟಿಕೆ ಮಾಡ್ಕೊಂಡಾರೆ. ಆದರೆ ನಿಜವಾಗಿ ಕೆಲಸ ಮಾಡ್ತಕ್ಕಂಥ ಶ್ರಮಜೀವಿ ಜನಗಳು ಇವರು. ನೋಡಿ, ಬಿದಿರಿನ ಉಪಕರಣಗಳಿಂದ ಮಾಡ್ತಕ್ಕಂಥ ಈ ಒಂದು ಕೆಲಸಕ್ಕೆ ಮನೆ ಮಠ ಎಲ್ಲ ಸೇರ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದು. ಬಿದಿರು ಅಂತಕ್ಕಂಥದ್ದು ತುಂಬ ನಮ್ಮ ಈ ಭಾಗದಲ್ಲಿ ಸಿಗ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲ. ಅದನ್ನು ಉಪಯೋಗಿಸ್ಕೊಂಡು ಈ ಥರ ಏಣಿಗಳನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತವ್ರೆ. ಸರ್ಕಾರ ಇದನ್ನು ಗಮನಿಸ್ಬೇಕು. ಯಾಕಂದರೆ ಯಾರ ಮನೇಲಿ ಅಟ್ಲಿಲ್ಲ, ಯಾರ ಮನೇಲಿ ಮಾಗಡಿ ಇಲ್ಲ, ಹತ್ಬೇಕಾದ್ರೆ ಏಣಿ ಬೇಕಲೇಬೇಕು. ಏಣಿ ಇಲ್ಲದೆ ಏನೂ ನಡೆಯಲ್ಲ ಅಂತ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಸಮುದಾಯದವರು ಇವರು. ದಯಮಾಡಿ ಇದನ್ನು ಗಮನಿಸ್ಬೇಕು ಸರ್ಕಾರ. ಎಷ್ಟೋ ಜನಕ್ಕೆ ಬೇರೆ ಬೇರೆ ಥರದಲ್ಲಿ ಒಂದು ಲೋನ್ಗಳು ಕೊಡೋದು ಅಥವಾ ಏನೋ ಸಹಾಯಧನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಿಜವಾಗಿ ಕೆಲಸ ಮಾಡ್ತಕ್ಕಂಥ ಇಂಥ ಒಂದು ಕರಕುಶಲ ಕರ್ಮಿಗಳಿಗೆ, ಗೃಹೋಪಯೋಗಿ ವಸ್ತುಗಳು ಮಾಡ್ತಕ್ಕಂಥ ಇಂಥವ್ರನ್ನ ಗುರುತಿಸಿ ಸರ್ಕಾರ ದಯಮಾಡಿ ಇವ್ರಿಗೆ ಸಹಕಾರ ಮಾಡಿ. ಏಣಿ ಬೇಕಾ? ಏಣಿ ಯಾರಿಗೆ ಬೇಕು? ಏಣಿ ಯಾರಿಗೆ ಏಣಿ ಬೇಕು ಅವ್ರು ಕಮೆಂಟ್ ಮಾಡಿ. ನಮ್ಮ ಚಾಮರಾಜ ಜಿಲ್ಲೆಯಲ್ಲಿ ಏಕೈಕ ಸ್ಥಳ ಏಣಿ ತಯಾರು ಮಾಡ್ತಕ್ಕಂಥ ಸ್ಥಳ ಯಳಂದೂರಿನ ವೈಕೆಮೂಲೆ ಗ್ರಾಮ. ದಯಮಾಡಿ ಯಾರಿಗಾದ್ರು ಬೇಕಾದ್ರೆ ಬಂದು ಇಲ್ಲಿ ತಗೋಬೋದು.
ಹೇಳಿ.
ನೀವು ಯಾವ ಊರವರಪ್ಪ ನೀವು?
ವೈಕೆಮೂಲೆರೇ.
ವೈಕೆಮೂಲೆ ಗ್ರಾಮದವರ? ಸುಮಾರು ಎಷ್ಟು ವರ್ಷದಿಂದ ಈ ಏಣಿಗಳ ತಯಾರು ಮಾಡೋ ಕೆಲಸವನ್ನ ಮಾಡ್ತಿದ್ದೀರಿ?
ನಮ್ಮ ತಾತನ ಕಾಲದಿಂದ ಮಾಡ್ತೀವಿ.
ತಾತ ಮುತ್ತಾತರ ಕಾಲದಿಂದ?
ಮುತ್ತಾತನ ಕಾಲದಿಂದ ಇದೆಯೇ.
ಹಾ, ಇದು ಬಿಟ್ರೆ ಬೇರೆ ಏನು ಕಸು ಮಾಡಿದ್ರಿ ನಿಮ್ಗೆ?
ಏನು ಇಲ್ಲ, ನೀ ತಗೊಂಡು ಹೋಗೋದು, ಮಾರೋದು, ವ್ಯಾಪಾರ ಮಾಡ್ಕೊ ಬರೋದು.
ಜೀವನ.
ಜೀವನ ಮಾಡೋದು ಅಷ್ಟೇ.
ಈಗ ನಿಮ್ಮನ್ನ ಗುರುತಿಸಿ ಏನಾರು ಈ ಗೃಹ ಕೈಗಾರಿಕೆ ಇಲಾಖೆಯವರು ಅಥವಾ ಸರ್ಕಾರದವರು ನಿಮ್ಗೆ ಏನಾರು ಲೋನು ಪೋನು ಅಂತ ಬಿಂತ ಏನಾರು ಸಣ್ಣ ಪುಟ್ಟದಾಗ ಏನು ಸಹಾಯ ಮಾಡಿಲ್ವಾ?
ಏನು ಇಲ್ಲ ಬಿಡಿ.
ನಿಜವಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಇಂಥ ನಿಜವಾದ ಕರಕುಶಲಗಳನ್ನ, ವ್ಯಕ್ತಿಗಳನ್ನ ಗುರುತಿಸಿ ಅವ್ರಿಗೆ ಒಂದು ಸಹಾಯಧನ ಮಾಡಬೇಕು. ಅಣ್ಣ, ನಿನ್ನ ಹೆಸರಣ್ಣ? ದೊಡ್ಡಯ್ಯ ಅಂತಲಾ? ನೀವು ಕಸುಬ್ದಾರ್ರಿಯಾ? ಓ, ಚೆನ್ನಾಗಿ ಮಾಡ್ತೀರಿ, ಏನೇ ಮಾಡೋಣ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಕಪ್ಪು. ಅಯ್ಯೋ, ಏನಯ್ಯೋ ಚೆನ್ನಾಗಿ ಮಾಡ್ತಾರೆ ಏನ್ಯಾ, ಒಲ ಒಲ ಒಲ. ಓ, ಇಂಥವ್ರಿಗೆ ಸಹಾಯ ಮಾಡಬೇಕು ಸರ್ಕಾರದವರು. ಖಾಲಿ ಪೋಲಿಗಳು ಮಾಡ್ತಾರೆ, ಯಾತಿಕಪ್ಪ ಅವರು ಮಾಡೋದು? ನಿಜವಾಗಿ ಜೀವನ ಮಾಡ್ತಕ್ಕಂಥ ಇಂಥ ಪುಣ್ಯಾತ್ಮಗಳಿಗೆ ಮಾಡ್ರೆ ಒಂದು ಉಪಯೋಗ ಐತೆ. ಹಾಂ, ಆಯಿತು, ಒಳ್ಳೇದಾಗಲಿ ಸ್ವಾಮಿ.